ಯಾರ್ಯಾರು ಹೊರಗಡೆಯಿಂದನೇ ಎಲ್ಲ ಸ್ಪೈಸ್ ಪೌಡರ್ಸ್ ತೊಗೊಂಬರ್ತೀರಾ, ಅವರು ಈ ವಿಷಯನ ಅರ್ಥ ಮಾಡ್ಕೊಳ್ಳೇಬೇಕು. ನೀವೇ ಅಬ್ಸರ್ವ್ ಮಾಡಿರ್ತೀರ, ಒಂದು ಸಲ ನಾವು ಮನೇಲಿ ಜೀರಿಗೆ ಪುಡಿ, ಧನಿಯಾ ಪುಡಿ ಏನಾದರೂ ಮಾಡಿದ್ರೆ ಅದ್ರ ಶೆಲ್ಫ್ ಲೈಫ್ ಜಾಸ್ತಿ ಇರಲ್ಲ, ಬೇಗ ಹಾಳಾಗ್ಬಿಡುತ್ತೆ. ಬಟ್ ಹೊರಗಡೆಯಿಂದ ತಂದಿದ್ದ ಸ್ಪೈಸ್ ಪೌಡರ್ ಆಗಲಿ, ಚಿಲ್ಲಿ ಪೌಡರ್ ಆಗಲಿ, ಅದ್ರ ಶೆಲ್ಫ್ ಲೈಫ್ ವರ್ಷಗಳೇ ಆಗಿರುತ್ತೆ. ಯಾಕೆ ಅಂತ ಒಂದ್ಸಾರಿನಾದರೂ ಯೋಚನೆ ಮಾಡಿದ್ದೀರಾ? ಅದಕ್ಕೆ ಕಾರಣ ಪ್ರಿಸರ್ವೇಟಿವ್ಸ್. ಇದರಲ್ಲಿ ಪ್ರಿಸರ್ವೇಟಿವ್ಸ್ ಹಾಕಿರ್ತಾರೆ ವರ್ಷಗಟ್ಟಲೆ ಹಾಳಾಗಬಾರ್ದು ಅಂತ. ಅವರಿಗೇನು ನಮ್ಮ ಹೆಲ್ತ್ ಹಾಳಾದರೆ ಪರವಾಗಿಲ್ಲ, ಬಿಸ್ನೆಸ್ ಮುಖ್ಯ. ಆದರೆ ನಮಗೆ ನಮ್ಮ ಹೆಲ್ತ್ ಇಂಪಾರ್ಟೆಂಟ್ ಅಲ್ವಾ? ಅದಕ್ಕೆ ಅದನ್ನೆಲ್ಲ ಯೂಸ್ ಮಾಡೋ ಮುಂಚೆ ಒಂದ್ಸಲ ಯೋಚನೆ ಮಾಡಿ. ಇದನ್ನೆಲ್ಲ ಮನೇಲಿ ಮಾಡೋಕ್ಕೆ ತುಂಬ ಸಮಯ ಏನೂ ಹಿಡಿಯಲ್ಲ. ಒಂದ್ಸಲ ನಮ್ಮ ಹೆಲ್ತ್ ಹಾಳಾದರೆ ರಿಕವರ್ ಆಗೋಕ್ಕೆ ತುಂಬಾ ಸಮಯ ಬೇಕು. ನಾವು ತುಂಬ ಕಡಿಮೆ ಸಮಯದಲ್ಲಿ ಜೀರಿಗೆ ಪುಡಿ, ಕಾಳುಮೆಣಸು ಪುಡಿ, ಧನಿಯಾ ಪುಡಿ, ಗರಂ ಮಸಾಲೆ ಪುಡಿ ಈ ಥರದನ್ನೆಲ್ಲ ಮನೇಲೇ ಪ್ರಿಪೇರ್ ಮಾಡ್ಕೋಬೋದು. ಯಾಕಂದರೆ ನಮ್ಮ ದಿನನಿತ್ಯದ ಅಡುಗೆಗೆ ಅದೇ ಬೇಕಾಗತ್ತೆ. ರೇರಾಗಿ ಬಳಸೋ ಪುಡಿಗಳು ಅಂದರೆ ವಾಂಗಿಬಾತ್, ಬಿಸಿಬೇಳೆಬಾತ್, ಪುಳಿಯೋಗರೆ ಪೌಡರ್ ಈ ಥರದ ಪುಡಿಗಳನ್ನು ರೇರಾಗಿ ಬಳಸೋದಾದರೆ ಪ್ರಾಬ್ಲಮ್ ಇಲ್ಲ. ನಾನಂತೂ ಈ ಪುಡಿಗಳನ್ನು ತಿಂಗಳಿಗೆ ಒಂದು ಸಲ ಪ್ರಿಪೇರ್ ಮಾಡಿ ಈ ಥರ ಏರ್ಟೈಟ್ ಡಬ್ಬಿಗಳಲ್ಲಿ ಸ್ಟೋರ್ ಮಾಡಿ ಇಟ್ಬಿಡ್ತೀನಿ. ಇದರಿಂದ ಕ್ವಾಲಿಟಿ ಕೂಡ ಹಾಳಾಗಲ್ಲ, ದುಡ್ಡು ಕೂಡ ಉಳಿಯುತ್ತೆ, ನಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ. ಬೇಕಾದರೆ ನೀವು ಫ್ರಿಜ್ಜಲ್ಲಿ ಕೂಡ ಇಟ್ಕೊಂಡು ಯೂಸ್ ಮಾಡ್ಬೋದು. ನಿಮಗೆ ಗೊತ್ತಿರ್ಬೋದು, ಇತ್ತೀಚೆಗೆ ನ್ಯೂಸ್ ನೋಡಿದ್ರೆ ಗೊತ್ತಾಗಿರುತ್ತೆ, ಪ್ರತಿಷ್ಠಿತ ಕಂಪನಿಯೊಂದರ ಖಾರ ಪುಡಿಯಲ್ಲಿ ಕ್ಯಾನ್ಸರ್ ಕಾರಕ ಅಂಶಗಳು ಪತ್ತೆಯಾಗಿವೆ. ಅದರಿಂದ ನಾವು ಆದಷ್ಟು ಈ ರೆಡಿಮೇಡ್ ಪೌಡರ್ಸನ್ನು ಬಳಸೋದು ಕಡಿಮೆ ಮಾಡಬೇಕು. ನಾವಂತೂ ಆಲ್ಮೋಸ್ಟ್ ಊರಿಗೆ ಹೋದಾಗಲೇ ಒಂದು ವರ್ಷಕ್ಕೆ ಆಗುವಷ್ಟು ಖಾರ ಪುಡಿ ಹಾಗೂ ಅರಿಶಿನ ಪುಡಿಯನ್ನು ತಂದು ಸ್ಟೋರ್ ಮಾಡಿ ಇಟ್ಕೊಳ್ತೀವಿ. ಸರಿಯಾಗಿ ಏರ್ ಟೈಟ್ ಡಬ್ಬಗಳಲ್ಲಿ ಇಡೋದ್ರಿಂದ ಇದರ ಶೆಲ್ಫ್ ಲೈಫ್ ಕೂಡ ಚೆನ್ನಾಗಿರುತ್ತೆ, ಬೇಗನೂ ಹಾಳಾಗಲ್ಲ. ಒಂದ್ಸಲ ಪ್ರಿಪೇರ್ ಮಾಡ್ಕೊಂಬಿಟ್ರೆ ನೀವು ತಿಂಗಳವರೆಗೂ ಯೂಸ್ ಮಾಡ್ಕೋಬೋದು. ಸೊ ನೀವು ಈ ಆಪ್ಷನನ್ನು ಕನ್ಸಿಡರ್ ಮಾಡಿಕೊಂಡು ನಿಮ್ಮ ಮನೇಲೇ ಈ ಪುಡಿಗಳನ್ನು ತಯಾರು ಮಾಡ್ಕೊಳ್ಳಿ. ಇನ್ನು ಮುಂದೆ ಹೋಗೋಣ. ಇವಾಗಿನ ಕಾಲದಲ್ಲಂತೂ ಪ್ಯಾಕ್ಡ್ ಫುಡ್ಸ್ಗಳದ್ದೇ ಹಾವಳಿ. ಏನಾದರೂ ಬೇಕಾಗಲಿ ಎಲ್ಲದೂ ಪ್ಯಾಕೆಟ್ಗಳಲ್ಲಿ ಸಿಗುತ್ತೆ. Biscuits, juice, chips, chocolate, spice powder, snacks, sweets, ಇನ್ನು chapati, paratha, roti, ready to eat products ಅಂದರೆ ರವಾ ಇಡ್ಲಿ, ರವಾ ದೋಸಾ ಮಿಕ್ಸ್, ಜಾಮೂನ್, ಈವನ್ ಗ್ರೇವಿಗಳು ಕೂಡ ರೆಡಿ ಟು ಈಟ್ ಸಿಗುತ್ತೆ. ಆದರೆ ಮುಂಚೆ ಹಾಗಿರಲಿಲ್ಲ. ಅದಕ್ಕೆ ಅನಿಸುತ್ತೆ ನಮ್ಮ ಪೂರ್ವಜರು ಆರೋಗ್ಯವಾಗಿದ್ದರು.
ಮಿಲ್ಕ್ ಪ್ರಾಡಕ್ಟ್ಸ್ ಅಂದರೆ ಪನೀರ್, ಬೆಣ್ಣೆ, ತುಪ್ಪ, ಮೊಸರು ಇದೆಲ್ಲದೂ ಕೂಡ ಸಿಗುತ್ತೆ. ಆದರೆ ಇದು ಎಷ್ಟು ಪ್ರಾಸೆಸ್ಡ್ ಅಂತ ನಿಮಗೆ ಗೊತ್ತಾ? ಹಾಲಂತೂ ಊರಲ್ಲಿ ಡೈರಿಯಿಂದ ತರ್ತಾರೆ. ಬೆಂಗಳೂರಂಥ ಸಿಟಿಗಳಲ್ಲಿ ಡೈರಿಯಲ್ಲಿ ಹುಡ್ಕೋದು Packet ಹಾಲೇ ಗತಿ, ಬೇರೆ ಆಪ್ಷನ್ ಇಲ್ಲ. ಆಪ್ಷನ್ ಇರೋದ್ರಲ್ಲಾದರೂ ನಾವು ಯೂಸ್ ಮಾಡ್ಕೊಳ್ಳೋಣ. ಬ್ಯಾಂಗ್ಳೂರ್, ಮುಂಬೈ ಅಂತ ಸಿಟಿಗಳಲ್ಲಿ ಸ್ಟ್ರೀಟ್ ಫುಡ್ಸಲ್ಲಿ ಕೂಡ ಪನೀರ್ ಬಳಸ್ತಾರೆ. ರೀಸೆಂಟಾಗಿ ನಿಮಗೆ ಗೊತ್ತಿರ್ಬೋದು, ಹೊರಗಡೆ ಸ್ಟ್ರೀಟ್ ಫುಡ್ಸಲ್ಲಿ ಹೋಟೆಲ್ಗಳಲ್ಲಿ ಯೂಸ್ ಮಾಡೋದು ಪನೀರ್ ಅಲ್ವೇ ಅಲ್ಲ. ಪ್ರೋಟೀನ್ ಸೋರ್ಸ್ ಅಂತ ಅಂದ್ಕೊಂಡು ಹೊರಗಡೆ ಹೋಗಿ ಪನೀರ್ ಐಟಮ್ಸ್ ತಿನ್ನೋರು ಒಂದ್ಸರಿ ಯೋಚನೆ ಮಾಡಲೇಬೇಕು. ಸೊ ನಾನು ನಿಮಗೆ ಮನೇಲೇ ಪನೀರನ್ನು ಹೇಗೆ ತಯಾರು ಮಾಡ್ಕೊಳ್ಳೋದು ಅಂತ ಈಸಿಯಾಗಿ ತೋರಿಸ್ತೀನಿ. ನೀವು ನೋಡಿಕೊಂಡು ನೀವು ಕೂಡ ತಯಾರು ಮಾಡ್ಕೋಬೋದು. ನಾನಿಲ್ಲಿ 1 ಲೀಟರ್ ಹಾಲನ್ನು ಬಿಸಿ ಮಾಡೋದಕ್ಕೆ ಇಟ್ಕೊಂಡಿದ್ದೀನಿ. ಮಧ್ಯ ಮಧ್ಯ ಕೈ ಆಡಿಸ್ತಾ ಇರಬೇಕು. ಇನ್ನೇನು ಹಾಲು ಬಿಸಿ ಆಯಿತು ಅನ್ನೋ ಅಷ್ಟರಲ್ಲಿ ಒಂದು ಅರ್ಧ ನಿಂಬೆ ಹಣ್ಣನ್ನು ಅದಕ್ಕೆ ಹಿಂಡ್ತಾ ಇದ್ದೀನಿ. ನೀವು ನಿಂಬೆ ಹಣ್ಣನ್ನು ಹಿಂಡಿ ಮಿಕ್ಸ್ ಮಾಡ್ತಿದ್ದಂಗೆ ಈ ಥರ ಗಟ್ಟಿಯಾಗೋಕ್ಕೆ ಸ್ಟಾರ್ಟ್ ಆಗುತ್ತೆ ಮತ್ತು ನೀರು ಬಿಟ್ಕೊಂಡಂಗೆ ಆಗುತ್ತೆ. 1 ಲೀಟರ್ ಹಾಲಿಂದ ನೀವು ಸುಮಾರು 200 ಗ್ರಾಮಷ್ಟು ಪನ್ನೀರನ್ನು ತಯಾರು ಮಾಡ್ಕೊಳ್ಬೋದು. ಯಾವುದೇ ಪ್ರಿಸರ್ವೇಟಿವ್ಸ್ ಇಲ್ಲದೆ, ಪ್ರೋಸೆಸ್ ಆಗದೆ ಮನೇಲೇ ಪನ್ನೀರ್ ತಯಾರಾಗುತ್ತೆ. ಇವಾಗ ನೀವು ಒಂದು ಸ್ಟ್ರೈನರ್ ತೊಗೊಂಡು ಈ ಬಿಸಿ ಮಾಡಿಟ್ಕೊಂಡಿರೋ ಹಾಲನ್ನು ಒಂದು ತೆಳುವಾದ ಕಾಟನ್ ಬಟ್ಟೆ ಅಥವಾ ಮಸ್ಲಿನ್ ಬಟ್ಟೆಯನ್ನು ಹಾಕ್ಕೊಂಡು ಅದರಲ್ಲಿ ಸೋಸ್ಕೋಬೇಕು. ನೋಡ್ತಾ ಇದ್ದೀರಲ್ಲ, ಇಷ್ಟೇ ಪನ್ನೀರ್ ಮಾಡೋದು. ಇವಾಗ ಈ ಗಟ್ಟಿಯಾಗಿರೋದೆಲ್ಲ ಮೇಲ್ಗಡೆ ಕಲೆಕ್ಟ್ ಆಗಿಬಿಟ್ಟು ಅದರಲ್ಲಿರೋ ನೀರೆಲ್ಲ ಕೆಳಗಡೆ ಕಲೆಕ್ಟ್ ಆಗುತ್ತೆ. ಆಮೇಲೆ ಅದನ್ನು ಸ್ವಲ್ಪ ಹಿಂಡ್ಬಿಟ್ಟು ಅದ್ರ ಮೇಲೇನಾದರೂ ಸ್ವಲ್ಪ ಹೆವಿಯಾಗಿರೋ ವಸ್ತುನ ಇಟ್ಕೊಂಡ್ರೆ ಒಂದು 5 ನಿಮಿಷ ವೇಟ್ ಮಾಡಬೇಕಾಗತ್ತೆ. ಒಂದು 5 ನಿಮಿಷ ವೇಟ್ ಮಾಡಾದಮೇಲೆ ನೋಡಿ ಪನ್ನೀರ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಿಮಗೆ ಬೇಕಾದರೆ ಪನ್ನೀರ್ ಮೇಕರ್ ಕೂಡ ಸಿಗುತ್ತೆ. ಅದನ್ನು ಆ ಸ್ಟೀಲ್ ಬಾಕ್ಸಲ್ಲಿ ಹಾಕ್ಕೊಂಡು ನೀವು ಒಂದು ತಿಂಗಳವರೆಗೂ ಕೂಡ ಯೂಸ್ ಮಾಡ್ಕೋಬೋದು. ಬನ್ನಿ, ನಾನಿಲ್ಲಿ ನಿಮಗೆ ತೋರಿಸ್ತೀನಿ ಇವಾಗ ತಯಾರು ಮಾಡಿ ಇಟ್ಕೊಂಡಿರೋ ಪನ್ನೀರ್ ಎಷ್ಟು ಸಾಫ್ಟಾಗಿದೆ ಅಂತ. ನೋಡಿ, ಪನ್ನೀರ್ ಇವಾಗ ರೆಡಿ ಆಯಿತು ಮತ್ತು ಎಷ್ಟು ಸಾಫ್ಟಾಗಿದೆ ಅಂತ ನೀವೇ ನೋಡ್ತಾ ಇರ್ಬೋದು ಅಲ್ವಾ? ನೀವು ಒಂದು 10ರಿಂದ 15 ನಿಮಿಷಗಳಲ್ಲಿ ಪನ್ನೀರನ್ನು ರೆಡಿ ಮಾಡಿಟ್ಕೊಂಡು ಅದನ್ನು ಬಾಕ್ಸಲ್ಲಿ ಹಾಕ್ಬಿಟ್ಟು ಫ್ರಿಜ್ಜಲ್ಲಿ ಒಂದು ತಿಂಗಳು ಕೂಡ ಸ್ಟೋರ್ ಮಾಡ್ಕೋಬೋದು. ಇವಾಗಿನ ಟೈಮಲ್ಲಿ ಸಾಸ್, ಮೇಯೋನೈಸ್ ಹಾಕಿರೋ ಸ್ನ್ಯಾಕ್ಸ್ಗಳು ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಎಲ್ರಿಗೂ ಇಷ್ಟ. ಈ ಥರ ಪ್ರಾಡಕ್ಟ್ಸ್ ಲೇಬಲ್ ನೋಡಿದ್ರೇ ನಿಮಗೆ ಗೊತ್ತಾಗುತ್ತೆ ಅದರಲ್ಲಿ ಎಷ್ಟು ಶುಗರ್ ಇರುತ್ತೆ ಮತ್ತು ಪಾಮ್ ಆಯಿಲ್ ಯೂಸ್ ಮಾಡಿರ್ತಾರೆ ಅಂತ. ಟೊಮೆಟೊ ಸಾಸ್ ತರ್ತೀರಾ, ಟೊಮೆಟೊಯಿಂದ ಮಾಡಿರ್ಬೇಕು ತಾನೆ, ಫಸ್ಟ್ ಇಂಗ್ರೀಡಿಯೆಂಟ್ ಶುಗರ್ ಇರುತ್ತೆ. ಫ್ರೂಟ್ ಜಾಮ್ ತರ್ತೀರಾ, ಅದರಲ್ಲೂ ಫ್ರೂಟ್ಸ್ ಬದಲಾಗಿ ಫಸ್ಟ್ ಇಂಗ್ರೀಡಿಯೆಂಟ್ ಶುಗರ್. ನೀವೇ ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ಸ್ವಲ್ಪ ಟೈಮ್ ಹಿಡಿಯುತ್ತೆ, ಆದರೆ ಆರೋಗ್ಯಕರವಾಗಿ ಇದನ್ನು ಮನೇಲೇ ಮಾಡ್ಕೋಬೋದು. ನಮ್ಮ ಮನೇಲಂತೂ ಮಕ್ಕಳಿಗೆ ಚಿಕ್ಕವರಿದ್ದಾಗಿಂದನೇ ಜೋನಿ ಬೆಲ್ಲ ಕೊಟ್ಟು ಅದನ್ನೇ ಜಾಮ್ ಅಂತ ಹೇಳಿಬಿಟ್ಟಿದ್ದೀವಿ. ಸಾಸ್ ಮತ್ತು ಮೇಯೋ ಅಂತೂ ಹೊರಗಡೆಯಿಂದ ತರೋದೇ ಇಲ್ಲ, ತಂದ್ರೂ ಅಪರೂಪಕ್ಕೆ ಒಂದು ಸಲ ಯೂಸ್ ಮಾಡ್ತೀವಿ. ಸೊ ಎಕ್ಸಾಂಪಲ್ ಅಂತ ಇಲ್ಲಿ ನಾನು ಮೇಯೋನ ಮನೆಯಲ್ಲಿ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ಸ್ವಲ್ಪ ಗೋಡಂಬಿಗಳನ್ನು ಬಿಸಿನೀರಲ್ಲಿ ಒಂದು 10ರಿಂದ 15 ನಿಮಿಷ ನೆನೆಸಿಟ್ಕೋಬೇಕಾಗತ್ತೆ. ಜೊತೆಗೆ ಸ್ವಲ್ಪ ತಯಾರು ಮಾಡಿಟ್ಕೊಂಡಿರೋ ಪನೀರನ್ನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ಒಂದು ಸ್ವಲ್ಪ ಬೆಳ್ಳುಳ್ಳಿ ಹೆಸಳು ಮತ್ತು ಅರ್ಧ ನಿಂಬೆಹಣ್ಣು, ಇದೆಲ್ಲದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಫೈನ್ ಪೇಸ್ಟ್ ಅಂದರೆ ನುಣ್ಣಗೆ ರುಬ್ಕೊಳ್ಬೇಕಾಗತ್ತೆ. ಜೊತೆಗೆ ನೀವು ಸ್ವಲ್ಪ ಉಪ್ಪನ್ನು ಹಾಗೂ ಸ್ವಲ್ಪ ಎಣ್ಣೆಯನ್ನು ಕೂಡ ಆ್ಯಡ್ ಮಾಡ್ಕೊಳ್ಬೋದು. ಎಣ್ಣೆ ಆಪ್ಷನಲ್. ಇದೆಲ್ಲದನ್ನು ಹಾಕಿ ರುಬ್ಕೊಂಡ್ಮೇಲೆ ನಿಮಗೆ ಈ ಥರ ಪೇಸ್ಟ್ ಸಿಗುತ್ತೆ. ಈ ಪೇಸ್ಟನ್ನು ನೀವು ಒಂದು ಬಾಕ್ಸಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಈ ಮೇಯೋನೈಸ್ಗೂ ಹೊರಗಡೆಯಿಂದ ತಂದಿರೋ ಮೇಯೋನೈಸ್ಗೂ ಯಾವುದೇ ವ್ಯತ್ಯಾಸ ಇರೋದಿಲ್ಲ. ಹೊರಗಡೆಯಿಂದ ತಂದಿರೋದು ಆರೋಗ್ಯಕ್ಕೂ ಒಳ್ಳೆಯದಲ್ಲ ಮತ್ತು ದುಡ್ಡು ಕೂಡ ವೇಸ್ಟ್ ಆಗುತ್ತೆ. ಸೊ ಈ ಥರ ನೀವು ಈಸಿಯಾಗಿ ಮನೇಲೇ ಮೇಯೋನೈಸನ್ನು, ಟೊಮೆಟೊ ಸಾಸನ್ನು ಕೂಡ ತಯಾರು ಮಾಡಿಕೊಂಡು ಫ್ರಿಜ್ಗಳಲ್ಲಿ ಸ್ಟೋರ್ ಮಾಡಿಕೊಂಡು ಇಟ್ಕೋಬೋದು. ಸೊ ಈ ಥರ ಪ್ಯಾಕ್ಡ್ ಮತ್ತು ಪ್ರೋಸೆಸ್ಡ್ ಫುಡ್ಸ್ಗಳಲ್ಲಿ ಇರೋದು ಬರೀ sugar, maida, palm oil, preservatives ಅಷ್ಟೇ. ಯಾವಾಗಲಾದರೂ ತಿಂದರೆ ಪರವಾಗಿಲ್ಲ, ಬಟ್ ಅದನ್ನೇ ಹ್ಯಾಬಿಟ್ ಮಾಡ್ಕೊಳ್ಬೇಡಿ. ನೋಡಿ, ಒಂದು ಬಿಸ್ಕೆಟಲ್ಲಿ ಇಷ್ಟು ಶುಗರ್ ಇರುತ್ತೆ. ಇಷ್ಟು ಶುಗರನ್ನು ಇರೋ ಬಿಸ್ಕೆಟ್ ನಿಮ್ಮ ಮಕ್ಕಳಿಗೆ ನೀವೇ ಕೊಟ್ಟು ನೀವೇ ಆರೋಗ್ಯನ ಹಾಳು ಮಾಡ್ತೀರಾ? ಒಂದು ಸಲ ಯೋಚನೆ ಮಾಡಿ. At the end of the day ನಾವೆಲ್ಲ ದಿನ ಪೂರ್ತಿ ದುಡಿಯೋದು ಆರಾಮಾಗಿ ಸುಖವಾಗಿ ಇರೋಕೆ ತಾನೇ. ಆರೋಗ್ಯನೇ ಇಲ್ಲ ಅಂದಮೇಲೆ ಸುಖವಾಗಿ ಇರೋಕೆ ಹೇಗೆ ಸಾಧ್ಯ ಅಲ್ವಾ? ಒಂದ್ಸಲ ಯೋಚನೆ ಮಾಡಿ. ಸೊ ಏನೇ ಪರ್ಚೇಸ್ ಮಾಡಿದ್ರೂ ಎಲ್ಲರೂ Packet ಹಿಂದೆ ಇರೋ ಲೇಬಲ್ಸ್ಗಳನ್ನು ಓದೋದು ರೂಢಿ ಮಾಡ್ಕೊಳ್ಳಿ. ನೀವು ಓದಿ ಬೇರೆಯವರಿಗೂ ಕೂಡ ಹೇಳಿ. ನಿಮ್ಮಿಂದ ಇನ್ನೊಂದು ಜೀವ ಕೂಡ ಆರೋಗ್ಯವಾಗಿರ್ಬೋದು. ಸೊ ಗೊತ್ತಿಲ್ಲದೋ ಗೊತ್ತಿಲ್ಲದೇನೋ ಹಿಂದಿನ ದಿನಗಳಲ್ಲಿ ಇದನ್ನೆಲ್ಲ ತಿಂದಿರ್ಬೋದು. ಆದರೆ ಈಗಲಾದರೂ ಎಚ್ಚೆತ್ಕೊಂಡು ನಮ್ಮ ಹಾಗೂ ಕುಟುಂಬದವರ ಆರೋಗ್ಯವನ್ನು ಕಾಪಾಡ್ಕೊಳ್ಳೋಣ. ನಮ್ಮ ಕಿಚನಲ್ಲಿಯೇ ನಾವು ಯೂಸ್ ಮಾಡ್ತಿರೋ ಎಷ್ಟೋ ವಸ್ತುಗಳೇ ನಮ್ಮ ಆರೋಗ್ಯಕ್ಕೆ ಮಾರಕ. ಸೊ ಈಗಲಾದರೂ ನಾವು ಜಾಗೃತರಾಗೋಣ, ಆರೋಗ್ಯಕರ ಜೀವನದತ್ತ ಒಂದು ಹೆಜ್ಜೆ ಇಡೋಣ. ನಿಮಗೆ ನಿಮ್ಮ ಕುಟುಂಬದವರ ಆರೋಗ್ಯ ಹಾಗೂ ಸ್ನೇಹಿತರ ಆರೋಗ್ಯ ಕೂಡ ಇಂಪಾರ್ಟೆಂಟ್ ಅನಿಸಿದ್ರೆ ನಿಮಗೆ ಕಾಳಜಿ ಇರೋ ಎಲ್ಲ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಇನ್ನೂ ಇದೇ ಥರ ತುಂಬ ವಿಷಯಗಳನ್ನು ತಿಳಿಬೇಕಾದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆರೋಗ್ಯವೇ ಭಾಗ್ಯ, ಎಲ್ಲರೂ ಆರೋಗ್ಯವಾಗಿರಲಿ ಅಂತ ಆಶಿಸ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಜಯ ಶ್ರೀರಾಮ್.